ಹತ್ತು ವರ್ಷಗಳ ಹಿಂದೆ ನಾನು ಶಾಸಕನಾಗಿದ್ದಾಗ ದರ್ಗಾಗೆ ಒಂದು ಉತ್ತಮ ರೂಪ ಕೊಡಬೇಕು ಅಂತ ಕನಸು ಕಂಡಿದ್ದೆ ಅಂತ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಖಾಲಿದ್ ರವರು ರಾಜ್ಯಾಧ್ಯಕ್ಷರಾಗಿದ್ರು. ಹಲವಾರು ಬಾರಿ ದರ್ಗಾ ಅಭಿವೃದ್ಧಿ ವಿಚಾರದಲ್ಲಿ ಅವರ ಜೊತೆ ಮಾತುಕತೆ ನಡೆಸಿದ್ದೆ. ಆಗಿನ ವಕ್ಫ್ ಸಚಿವರಾದ ಮಮ್ತಾಜ್ ಅಲಿ ಖಾನ್ ಅವರ ನಾಲ್ಕು ಕೋಟಿ ಅನುದಾನ ಹಾಕಿ ಕಾಮಗಾರಿಯನ್ನ ಮಾಡಿದ್ದು ಅದು ಹಾಳಾಗಿ ಹೋಯಿತು. ನಂತರ ನನಗೆ ಅವಕಾಶ ಸಿಗಲಿಲ್ಲ. ಹತ್ತು ವರ್ಷಗಳ ನಂತರ ಪುನಃ ಎಲ್ಲಾ ಮುಸ್ಲಿಂ ಬಾಂಧವರು ಮುರುಗಮಲ್ಲ ಕ್ಷೇತ್ರ ಸೇರಿದಂತೆ ವಿವಿಧ ಭಾಗಗಳ ಜನರು ಸಹಕರಿಸಿದ ಕಾರಣ ಮಂತ್ರಿ ಹಾಗೆ ಶಾಸಕನಾಗಿದ್ದೇನೆ ಅಂತ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಹೇಳಿದ್ದಾರೆ. ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೇನೆ ಪುಣ್ಯ ತಾಣ ಆಗಿರೋ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಅಭಿವೃದ್ಧಿಪಡಿಸುವಂತಹ ನಿಟ್ಟಿನಲ್ಲಿ ವೀಕ್ಷಿಸಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸರ್ಕಾರದ ವಕ್ಫ್ ಸಚಿವರಾಗಿರುವಂತಹ ಜಮೀರ್ ಅಹ್ಮದ್ ಖಾನ್ ಅವರನ್ನ ಭೇಟಿ ಮಾಡಿ ದರ್ಗಾ ಅಭಿವೃದ್ಧಿ ವಿಚಾರದ ಬಗ್ಗೆ ಮಾತುಕತೆಯನ್ನ ನಡೆಸಿ ಸರ್ಕಾರದಿಂದ ಹೆಚ್ಚು ಅನುದಾನ ಕೊಡಿಸಿ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳಿಗೆ ದರ್ಗಾಗೆ ಬರ್ತಾರೆ, ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದಕ್ಕೆ ಹೇಳಿದಾಗ ಅವರು ವಕ್ಫ್ ಇಲಾಖೆಯಿಂದ ಹೆಚ್ಚಿನ ಅನುದಾನ ಕೊಡೋದ್ರ ಭರವಸೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ದರ್ಗಾ ಅಧ್ಯಕ್ಷರಾದ ಹನೀಫ್ ಸೆಟ್, ಕಾರ್ಯದರ್ಶಿ ಆರಿಫ್ ಖಾನ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ಸದಸ್ಯರಾದ ಆಮೀಸ್ ಜಾನ್, ಗ್ರಾಮದ ಮುಖಂಡರಾದ ಲಕ್ಷ್ಮೀ ನಾರಾಯಣ ರೆಡ್ಡಿ, ಶ್ರೀರಾಮ ರೆಡ್ಡಿ, ಮೂರ್ತಿ, ತನ್ವೀರ್ ಪಾಷಾ ಸೇರಿದಂತೆ ಸ್ಥಳೀಯ ಮುಖಂಡರುಗಳು, ಗ್ರಾಮಸ್ಥರು ಕೂಡ ಭಾಗವಹಿಸಿದ್ರು.
ಒಂದಲ್ಲಿದೆ ಉರುಸಿದೆ. ಉರುಸ್ಗೆ ನಾನು ಬರಕ್ಕಾಗ್ತಾ ಇಲ್ಲ. ಕಾರಣ, ನಾವು ಮುಂಚೆನೆ ಒಂದು I I T ಒಂದು ಭೇಟಿಗೆ ಅಹಮದಾಬಾದಲ್ಲಿ ಗಾಂಧಿನಗರ್ಗೆ ಹೋಗ್ತಾ ಇದ್ದೀವಿ, ಹದಿನಾರು ಹದಿನೇಳು ಹದಿನೆಂಟು, ಅದೊಂದು ಕಾರಣ. ಮತ್ತು ನಾವು ಈ ಒಂದು ಮುರುಗಮಲ್ಲ ಅಮ್ಮಾಜಾನ್ ಬಾಬಾಜಾನ್ ದರ್ಗಾನ ನಾನು ಹಿಂದೆ ಶಾಸಕನಾಗಿದ್ದಂಥ ಸಂದರ್ಭದಲ್ಲೇ ಇದಕ್ಕೊಂದು ಒಳ್ಳೆ ರೂಪ ಕೊಡಬೇಕು ಅಂತ ನಾನು ಕನ್ಸ್ಕೊಂಡಿದ್ದೆ. ಖಾಲಿದ್ದವರು ಅವತ್ತು ಚೇರ್ಮನ್ ಆಗಿದ್ರು. ಹಲವಾರು ಸತಿ ನಾನು ಅವ್ರಿಗೆ ಹೇಳಿದೆ. ಆಮೇಲೆ ನಮ್ಮ ಮಮ್ತಾಜ್ ಅಲಿ ಖಾನ್ ಅವರು ಮಿನಿಸ್ಟರ್ ಇದ್ರು. ಆ ಸಂದರ್ಭದಲ್ಲಿ ಕೂಡ ನಾನು ಹೇಳಿದೆ, ಇದು ಮಾಡಬೇಕು, ಸ್ವಲ್ಪ ಎಲ್ಲ ಮಾಡೋಣ ಅಂತ ಹೇಳಿ. ಆದರೆ ಅವರು ಸುಮಾರು ನಾಲ್ಕು ಕೋಟಿ ರೂಪಾಯಿ ಕೆಲಸ ನಮ್ಗೆ ಗೊತ್ತೇ ಇರಲಿಲ್ಲ, ಏನೋ ಒಂದು ಡಿಸೈನ್ ಮಾಡಿ ಇವತ್ತು ಅದು ವೇಸ್ಟ್ ಆಗೋಯ್ತು, ಉಪಯೋಗ ಇಲ್ದಿರ ಆಗೋಯ್ತು. ಆದರೂ ಮತ್ತೆ ಅವಕಾಶ ಸಿಗಲಿಲ್ಲ. ಹತ್ತು ವರ್ಷ ತೊಂದರೆ ಆಯಿತು ರಾಜಕೀಯವಾಗಿ. ಈಗ ಅವಕಾಶ ಮಾಡಿಕೊಟ್ಟಿದ್ದಾರೆ ಇವತ್ತು ನಮ್ಮ ಕ್ಷೇತ್ರದ ಜನ, ವಿಶೇಷವಾಗಿ ಮುರುಗಮಲ್ಲಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ಎಲ್ಲ ಭಾಗದಲ್ಲಿ ಇರ್ತಕ್ಕಂಥ ನಮ್ಮ ಮುಸ್ಲಿಂ ಬಾಂಧವರುಗಳು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಎಲ್ಲರ ಒಂದು ಸಹಕಾರದಿಂದ ಇವತ್ತು ನಾನು ಮಂತ್ರಿ ಆಗಿದ್ದೀನಿ.
ಇವತ್ತು ಸರ್ಕಾರದಲ್ಲಿ ನಮ್ಮ ಬಹಳ ಆತ್ಮೀಯರಾಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಅವರು ಈ ಒಂದು ವಕ್ಫ್ ಮತ್ತು ಮೈನಾರಿಟಿ ಇಲಾಖೆಯ ಮಂತ್ರಿಗಳಾಗಿದ್ದಾರೆ ಮತ್ತು ವಸತಿ ಇಲಾಖೆಯ ಮಂತ್ರಿಗಳಾಗಿದ್ದಾರೆ. ಇಂಥ ಒಂದು ಅವಕಾಶದಲ್ಲಿ ನಾನು ಈ ಒಂದು ಮುರುಗಮಲ್ಲ ಈ ಒಂದು ಪುಣ್ಯಕ್ಷೇತ್ರವನ್ನ ಒಂದು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ನಾನು ಮಂತ್ರಿಯಾದ ಹೊಸದರಲ್ಲೇ ನಾನು ಜಮೀರ್ ಅಹಮದ್ ಖಾನ್ ಅವ್ರನ್ನ ಭೇಟಿ ಮಾಡಿ ಈ ಥರ ಇಂಗಿತವನ್ನು ವ್ಯಕ್ತಪಡಿಸಿದೆ. ನಾನು ಈ ಥರ ಡಿಸೈನ್ ಮಾಡ್ತೀನಿ, ಮುಂದೆ ನೀವು ದುಡ್ಡು ಕೊಡಬೇಕು, ಸರ್ಕಾರದಲ್ಲೂ ನಾವೆಲ್ಲ ಸೇರಿ ಪ್ರಯತ್ನ ಮಾಡಿ ಹೆಚ್ಚು ಅನುದಾನ ತಂದು ಇದು ಒಳ್ಳೆ ರೀತಿಯಲ್ಲಿ ಇದು ಅಭಿವೃದ್ಧಿ ಆಗಬೇಕು, ಒಂದು ಒಳ್ಳೆ ಸೌಲಭ್ಯ ಎಲ್ಲ ಒದಗಿಸ್ಕೊಡ್ಬೇಕು. ಇಲ್ಲಿ ಬಹಳ ಸಾವಿರಾರು ಜನ ಬರ್ತಾರೆ ಇಲ್ಲಿ ಅಂತ ಅವ್ರಿಗೆಲ್ಲರಿಗೂ ಸೌಲಭ್ಯ ಕಮ್ಮಿ ಇದೆ ಅಂತ ಹೇಳಿ ಮಾತಾಡಿದಾಗ ಅವ್ರು ಒಪ್ಕೊಂಡು ವಕ್ಫ್ ಬೋರ್ಡ್ಗೆ ಅವರು ನಮ್ಮ ಸೆಕ್ರೆಟರಿಗೆಲ್ಲ ಹೇಳಿ ಹೇಳಿದ್ರು. ಅವತ್ತು ನಾನು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ನಾಸೀರ್ ಅಜೀಜ್ ಅವರು ಅವ್ರ ಹಿಂದೆ ಅವ್ರ ಕೈಲಿ ನಾನು ಬೇರೆ ಯಾವುದೋ ಕೆಲವು ಡಿಸೈನ್ ಮಾಡಿಸಿದ್ದೆ ಚಿಂತಾಮಣಿಗೆ ಸಂಬಂಧಪಟ್ಟಂತೆ, ಅಂಬೇಡ್ಕರ್ ಭವನ ಇವೆಲ್ಲ ಅವ್ರ ಕೈಲಿ ಡಿಸೈನ್ ಮಾಡಿಸಿದ್ದೆ ನಾನು ಹಿಂದೆ. ಅದರಿಂದ ಮತ್ತೆ ನಾನು ಅವರನ್ನ ಸಂಪರ್ಕ ಮಾಡಿ, ಯಾಕಂದ್ರೆ ಇಲ್ಲಿ ಮುಸ್ಲಿಂ ಸಂಪ್ರದಾಯದಂತೆ ಏನೇನ್ ಮಾಡ್ಬೋದು ಏನ್ ಮಾಡಬಾರ್ದು ಅಜಾನ ಇಲ್ಲ
ಇಲ್ಲ ಇಲ್ಲ ಅದಂತ.
ಆ ಅದರಿಂದ ಇವೆಲ್ಲ ಮಾಡ್ಬೋದು ಇಲ್ಲ ಅಂತಕ್ಕಂಥದ್ದು ನಮಗ್ ಗೊತ್ತಾಗಲ್ಲ. ಅದರಿಂದ ನಾನು ಅವ್ರನ್ನ ಸಂಪರ್ಕ ಮಾಡಿ ಅವ್ರನ್ನ ನಮ್ಮ ನಜೀರ್ ಅಹಮದ್ಗೆ ಮತ್ತು ಜಮೀರ್ ಅಹಮದ್ ಖಾನ್ ಅವ್ರಿಗೂ ಭೇಟಿ ಮಾಡಿಸಿ ಈ ಸರ್ವೆ ಎಲ್ಲ ಮಾಡಿಸಿ ಈಗ ಅವರು ಡಿಸೈನ್ ಎಲ್ಲ ಮಾಡಿದ್ದಾರೆ. ಅದನ್ನ ನಮ್ಮ ಆ, ವಾಕ್ತೃ ಏನು ಏನು ಯಾವ ರೀತಿ ಕಾಣ್ಬೇಕು ಅಂತ ಹೇಳಿ ನಮ್ಮ ನಾಗೇಶ್, ನಮ್ಮ ಇಂಜಿನಿಯರ್ ನಾರಾಯಣಸ್ವಾಮಿ ಅವರ ಅಣ್ಣನ ಮಗ, ಅವ್ರು ನಮ್ದು ಎಲ್ಲ ಕೆಲಸಗಳು ಅವರೇ ಮಾಡ್ಕೊಡೋರು ಹಿಂದೆಯಿಂದ. ಅವ್ರ ಹತ್ರ ನಾವು ಮಾತಾಡಿ ಅವರು ನಾಸೀರ್ ಅವರು ಇಬ್ರು ಒಟ್ಟಿಗೆ ಸೇರಿ ಇದಕ್ಕೆ ಯಾವ ರೀತಿ ಕಾಣ್ಬೇಕು ಅಂತ ಹೇಳಿ ಈಗ ಅದಕ್ಕೊಂದು ರೂಪ ಕೊಟ್ಟಿದ್ದಾರೆ. ಆ ವಿಚಾರ ಕೂಡ ನಾನಿಲ್ಲಿ ಅದು ಅಂತಿಮ ಒಂದು ಹಂತಕ್ಕೆ ಬರಬೇಕು, ಇದಕ್ಕೆ ಸರ್ಕಾರದಲ್ಲಿ ಅನುದಾನ ಕೇಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ, ಮತ್ತು ಏನೇನು ಇಲ್ಲಿ ನಮ್ಮ ಭಾಗದಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಮುಖಂಡರಿಗೂ ತೋರಿಸ್ಬೇಕು, ಏನಾದ್ರೂ ಬದಲಾವಣೆಗಳು ಮಾಡ್ಬೇಕಾ, ಏನಾದ್ರೂ ಹೆಚ್ಚು ಮಾಡ್ಬೇಕಾ, ಏನೇನು ಅವಶ್ಯಕತೆ ಇದೆ ಅಂತೇಳಿ ಹಿಂದೇನೂ ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಹೋಗಿದ್ದಾರೆ. ನಮ್ಮ ಆರ್ಕಿಟೆಕ್ಟ್ ನಾಸೀರ್ ಅವರು ಬಂದು ಅವ್ರ ಜೊತೆ ಸಂಪರ್ಕ ಮಾಡಿ ಏನೇನು ಅವಶ್ಯಕತೆ ಇದೆ ಅಂತ ಮಾತಾಡ್ಕೊಂಡೆ ಮಾಡಿರೋದು. ಆದ್ರೂ ಒಂದು ಅಂತಿಮ ಆದಾಗ ಕೆಲವು ಬದಲಾವಣೆಗಳು ಏನಾದ್ರು ಬೇಕಾ ಅಂತ ಕೇಳಿದೀವಿ. ಈಗ ಇದನ್ನ ಅಂತಿಮವಾಗಿ ನಾನು ಅವ್ರು ಏನ್ ಬದಲಾವಣೆಗಳು ಹೇಳಿದಾರೆ ಅದನ್ನ ಮಾಡಿಸಿ ಮುಂದಿನ ವಾರ ಇನ್ನೊಂದು ಹತ್ತು ದಿವಸದಲ್ಲಿ ನಾವು ನಮ್ಮ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಮತ್ತು ನಜೀರ್ ಅಹಮದ್ ಮತ್ತು ಇನ್ನ ನಮ್ಮ ಸೇಠ್ ಸಾಬ್ ಈಗ ಏನೀಗ ದಾನಿಗಳಿದ್ದಾರೆ ಇಂಥ ಅವ್ರನ್ನ ಕರೆಸಿ ನಾವು ಅದನ್ನ ಫೈನಲ್ ರೆಡಿ ಮಾಡಿಕೊಂಡು ಈಗ ಇದಕ್ಕೊಂದು ಹಂತಹಂತವಾಗಿ, ಯಾಕಂದ್ರೆ ಇದು ಎಷ್ಟು ಅಂದಾಜು ಅಂದಾಜು ಆಗ್ತದೆ ಅಂತಕ್ಕಂಥ ಮಾಹಿತಿ ಈಗ ಸದ್ಯಕ್ಕಿಲ್ಲ, ಎಷ್ಟಾಗ್ತದೆ ನೋಡಿಕೊಂಡು ಇದನ್ನ ಸರ್ಕಾರದ ಮಟ್ಟದಲ್ಲಿ ಇದಕ್ಕೆ ಎಷ್ಟು ಹೆಚ್ಚು ಎಷ್ಟು ಹಣ ತರಲಿಕ್ಕೆ ಸಾಧ್ಯ ಆಗುತ್ತೆ. ನಂತರ ದಾನಿಗಳು ಯಾರ್ಯಾರು ನಾಳೆ ಬಂದು ಇಲ್ಲಿ ಮುರುಗಮಲ್ಲ ಕ್ಷೇತ್ರ ಅಭಿವೃದ್ಧಿ ಮಾಡ್ತೀವಿ ಅಂತಾರೆ, ಅವ್ರಿಗೊಂದು ನಾಳೆ ಒಂದು ಮಾಸ್ಟರ್ ಪ್ಲಾನ್ ಇರ್ತದೆ. ಆ ನಿಟ್ಟಿನಲ್ಲಿ ಮಾಡಿದಾಗ ಒಂದು ಅದಕ್ಕೊಂದು ರೂಪ ಬರ್ತದೆ, ಇಲ್ಲಿಕ್ಕೆ ಇದಕ್ಕೆ ಒಂದು ಅರ್ಥ ಇರ್ತದೆ. ಅದರಿಂದ ಇಷ್ಟೆಲ್ಲ ನಾವು ಇವತ್ತು ಗಮನಿಸಿದ್ದೀವಿ, ಇಷ್ಟೆಲ್ಲ ನೋಡಿದ್ದೀವಿ. ಕೆಲವೆಲ್ಲ ಇನ್ನೂ ಬದಲಾವಣೆಗಳು ಮಾಡಬೇಕು ಅಂತಕ್ಕಂಥ ಚಿಂತನೆ ಆಗಿದೆ. ಇನ್ನೂ ಹೆಚ್ಚು ಜಾಗ ಬೇಕು, ಇಲ್ಲಿ ಕವಾಲಿ ನಡೀತದೆ ಮತ್ತು ಇಲ್ಲಿ ಹೆಚ್ಚು ಜನ ಇವತ್ತು ಹೊರಗಡೆ ಎಲ್ಲ ಮಲಗ್ತಾರೆ, ಇದೆಲ್ಲ ಆಗ್ತಾ ಇದೆ. ಬರ ಬರ್ತಕ್ಕಂಥವ್ರಿಗೆ ವಸತಿ ಸೌಲಭ್ಯ ಶೌಚಾಲಯ ಸೌಲಭ್ಯ ಮತ್ತು ಇಲ್ಲಿ ಉಚಿತವಾಗಿ ಊಟದ ವ್ಯವಸ್ಥೆಗೂ ಜಾಗ ಮಾಡ್ಕೊಡ್ಬೇಕು, ಈಗಾಗಲೇ ಮಾಡಿದ್ದಾರೆ, ಅದನ್ನ ಮಾಡಿ ಮಾಡ್ತಕ್ಕಂಥದ್ದು. ಈ ರೀತಿ ಏನೆಲ್ಲ ಇಲ್ಲಿ ಅವಶ್ಯಕತೆಗಳಿದ್ದಾವೆ ಅದನ್ನೆಲ್ಲ ಒಳಗೊಂಡಂತೆ ಒಂದು ವಿಸ್ತೃತವಾದಂಥ ಒಂದು ಯೋಜನೆಯನ್ನ ನಾವು ಇವತ್ತು ತಯಾರು ಮಾಡಿದ್ದೀವಿ. ಅದನ್ನು ಕೂಡ ಇವತ್ತು ತೋರ್ಸೋಣ, ಎಲ್ಲರಿಗೂ ತೋರ್ಸೋಣ. ಈಗಾಗಲೇ ಒಂದು ವರ್ಷ ಆಯಿತು, ನಾವು ಬೇಗ ಇದನ್ನ ಮಾಡಿದಾಗ ನಾಲ್ಕು ವರ್ಷದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪೂರ್ಣ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ನಾನಿಲ್ಲಿ ಬಂದಿದ್ದೀನಿ.
ಸರ್, ಈ ದರ್ಗಾ
ನಾವು ಈಗ ಏನು ನೀವು ನೋಡಿದ್ರಿ, ಒಂದು ಏನು ವರ್ಚುವಲ್ ಏನೋ ಇದನ್ನ ನೀವು ನೋಡಿದ್ವಿ, ವಾಕ್ಥ್ರೂ ಏನು ನೋಡಿದ್ರಿ ನೀವು, ಅದು ನೋಡಿದಾಗ ನಿಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಇಲ್ಲಿ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ಅಂಗಡಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಅಂಗಡಿಗಳ ವ್ಯವಸ್ಥೆ ಇವೆಲ್ಲವನ್ನು ನಾವು ಮಾಡ್ತಾ ಇದೀವಿ. ಅದಕ್ಕೆಲ್ಲ ಒಂದು ರೂಪ, ಒಂದು ಮುಸ್ಲಿಂ ಸಂಪ್ರದಾಯದಲ್ಲಿ ಯಾವ ರೀತಿ ಒಂದು ವಿನ್ಯಾಸ ಇರಬೇಕು, ಅದಕ್ಕೆ ಎಲ್ಲೂ ನಾವು ಅದಕ್ಕೆ ವಿಭಿನ್ನವಾಗಿರಬಾರ್ದು. ಅದಕ್ಕೆಲ್ಲ ಒಂದು ಒಳ್ಳೆ ಇಲ್ಲಿ ಬಂದಾಗ ಅದೊಂದು ಭಾವನೆ ಬರಬೇಕು. ಈಗೇನು ಯಾವ ರೀತಿ ಎಲ್ಲ ನಂಬಿಕೆ ಇಟ್ಕೊಂಡು ಬರ್ತಾರೆ, ಆ ಭಾವನೆಗಳನ್ನ ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಮತ್ತು ಈಗಿನ ಕಾಲಕ್ಕೆ ಯಾವ ರೀತಿ ಸ್ವಚ್ಛತೆ ಮತ್ತೊಂದು ಕಾಪಾಡಬೇಕು, ಆ ನಿಟ್ಟಿನಲ್ಲಿ ಎಲ್ಲ ಕ್ರಮಗಳು ತಗೊಳ್ತೀವಿ. ಯಾಕಂದ್ರೆ ಬರೀ ಸುಮ್ಮನೆ ಕಟ್ಟಡ ಕಟ್ಟೋದಿಲ್ಲ, ಇಲ್ಲಿ ಒಳಚರಂಡಿ ವ್ಯವಸ್ಥೆ ಏನಾಗಬೇಕು ಈ ಒಂದು ಆವರಣದಲ್ಲಿ, ಅದನ್ನು ಸಂಸ್ಕರಣೆ ಮಾಡ್ತಕ್ಕಂಥದ್ದು, ನೀರು ಯಾವ ರೀತಿ ಇರಬೇಕು, ವಜು ಯಾವ ರೀತಿ ಇರಬೇಕು, ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಏನಿರಬೇಕು, ಇವೆಲ್ಲ ಇವೆಲ್ಲ ಸಮಗ್ರವಾಗಿ ಇವತ್ತು ಯೋಜನೆಯಲ್ಲಿ ನಾವು ತಗೊಳ್ತಾ ಇದ್ದೀವಿ. ಈಗ ಸದ್ಯಕ್ಕಿನ್ನ ಅಂದಾಜು ತಯಾರಾಗಿಲ್ಲ, ತಯಾರಾಗಿದ್ರೆ ನಾನು ಹೇಳೋದು ಬೇಡ, ತಯಾರಾದ್ಮೇಲೆ ನಾನು ಹೇಳ್ತೀನಿ, ಅದನ್ನೆಲ್ಲ ಮಾಹಿತಿ ತರ್ತೀನಿ. ಈಗೆಲ್ಲ ಮತ್ತೆ ಅಂತಿಮ ಆದ್ಮೇಲೆ ನಾವು ಇದಕ್ಕೊಂದು ರೂಪ ಕೊಟ್ಟ ಮೇಲೆ ಮತ್ತೆ ಇಲ್ಲಿ ದೊಡ್ಡ ಒಂದು ಎಲ್ ಇ ಡಿ ಸ್ಕ್ರೀನ್ ಹಾಕ್ಬಿಟ್ಟು ಮತ್ತೆ ಇನ್ನೊಂದ್ಸತಿ ಎಲ್ಲರಿಗೂ ತೋರಿಸ್ತೀವಿ. ಅಂತಿಮ ಆದ್ಮೇಲೆ ತೋರಿಸ್ತೀವಿ. ದುಡ್ಡು ಮಂಜೂರಾದಾಗ ಬಹುಶಃ ನಿಮಗೆ ಆ ಪೂಜೆ ಮಾಡುವಂಥ ಸಂದರ್ಭದಲ್ಲೇ ತೋರಿಸ್ತೀವಿ, ದೊಡ್ಡದಾಗೆ ತೋರಿಸ್ತೀವಿ. ಆಮೇಲೆ ಸಾಮಾಜಿಕ ಜಾಲತಾಣದಲ್ಲೂ ಅದನ್ನ ಎಲ್ಲರಿಗೂ ಪ್ರಚಾರ ಆಗೋ ರೀತಿಯಲ್ಲಿ ಕೂಡ ತರ್ತೀವಿ. ಇದಿಷ್ಟು ನಾನು ವಕ್ಫ್ ಸಂಸ್ಥೆಯ ಅಧ್ಯಕ್ಷರು ನಮ್ಮ ಅನ್ವರ್ ಇದ್ದಾರೆ, ಅವರನ್ನ ವಿಶ್ವಾಸದಲ್ಲಿ ಇಟ್ಕೊಂಡೇ ಮಾಡ್ತಾ ಇದ್ದೀವಿ. ಅವ್ರಿಗೂ ಸ್ವಲ್ಪ ಇತಿಮಿತಿಗಳಿದಾವೆ, ಅವ್ರಿಗೂ ಅನುದಾನದ ಒಂದು ಸಮಸ್ಯೆ ಇದೆ. ಅದರಿಂದ ನಾವು ಅವ್ರ ಮೇಲೆ ಆಪಾದನೆ ಮಾಡೋದಕ್ಕಿಂತ ನಾವಿವತ್ತು ಒಂದು ದಾರಿ ತೋರಿಸ್ಬೇಕು, ಒಂದು ಒಳ್ಳೆ ವಿನ್ಯಾಸ ಮಾಡಬೇಕು. ಅದನ್ನೆಲ್ಲ ಮಾಡಿದ ನಂತರ ಇಲ್ಲೇ ಆ ಒಂದು ಹಣ ಉತ್ಪಾದನೆ ಆಗ್ಬೇಕು, ಉತ್ಪತ್ತಿ ಆಗ್ಬೇಕು. ಇಲ್ಲಿ ಏನು ಮೇಂಟೈನ್ ಮಾಡ್ಲಿಕ್ಕೆ ಏನೇನು ಬೇಕು, ಇಲ್ಲಿ ನಿರ್ವಹಣೆ ಮಾಡ್ಲಿಕ್ಕೆ ಅದೆಲ್ಲ ನಾವು ಮಾಡಿಕೊಟ್ಟಾಗ ವಕ್ಫ್ ಸಂಸ್ಥೆ ಮಾಡಲಿಲ್ಲ ಅಂದಾಗ ನಾವು ಅವ್ರ ಮೇಲೆ ದೋಷಣ ಮಾಡಬೇಕು. ಈಗ ಅವ್ರದ್ದು ಜವಾಬ್ದಾರಿ ಜಾಸ್ತಿ ಇದೆ, ಅವರು ಬೇರೆ ಬೇರೆ ಕಡೆ ಸಂಸ್ಥೆ ಏನೋ ಇವತ್ತು ಕ್ಷೇತ್ರಗಳಿದಾವೆ, ಅಲ್ಲೂ ಮಾಡೋವಂಥ ಕೆಲಸ ಇದೆ. ಅದರಿಂದ ನಾನು ವಕ್ಫ್ ಸಂಸ್ಥೆ ಬಗ್ಗೆ ಮತ್ತೊಂದು ಈಗ ನಾನು ಈ ಹಂತದಲ್ಲಿ ನಾನು ಅವ್ರ ಬಗ್ಗೆ ಏನು ಹೇಳೋಕ್ಕೋಗಲ್ಲ. ಅವರೆಲ್ಲರ ಸಹಕಾರ ಇರಬೇಕು. ಅವರ ಅವರ ವಕ್ಫ್ ಸಂಸ್ಥೆ ವಕ್ಫ್ ಬೋರ್ಡ್ ಮುಖಾಂತರನೇ ಇದನ್ನ ಕೈಗೊಳ್ಳೋದು, ಇದು ಪ್ರತ್ಯೇಕವಾಗಿ ನಾನು ಕೈಗೊಳ್ಳೋದಲ್ಲ. ಇದು ವಕ್ಫ್ ಬೋರ್ಡ್ ಮುಖಾಂತರನೇ ವಕ್ಫ್ ಬೋರ್ಡ್ಗೆ ಹಣ ಬಿಡುಗಡೆ ಮಾಡಿಸಿನೇ ನಾವು ಇದನ್ನ ಈ ಕೆಲಸ ಕಾರ್ಯಗಳನ್ನ ನಾವು ಮಾಡ್ತಕ್ಕಂಥದ್ದು. ಆಕ ಅಸ್ವಸ್ಥರು ಇವತ್ತು ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಬಂದು ಒಳ್ಳೇದಾಗತ್ತೆ ಅಂತಕ್ಕಂಥ ಬರ್ತಕ್ಕಂಥವ್ರಿಗೆ ಅವರಿಗೆ ವಿಶೇಷವಾಗಿ ವಕ್ಫ್ ಬೋರ್ಡ್ ಅವರು ಕೊಟ್ಟಿರ್ತಕ್ಕಂಥ ದುಡ್ಡಿದು. ವಕ್ಫ್ ಬೋರ್ಡ್ ಅವರು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ, ಅವ್ರ ಹಣ ಬೇರೆ ಯಾರು ಕೊಟ್ಟಿರ್ತಕ್ಕಂಥದ್ದಲ್ಲ, ಬೇರೆ ಯಾರು ಶಿಫಾರಸ್ಸು ಅಲ್ಲ. ಅವರಿಗೆ ಏನಾದರೂ ಇಲ್ಲಿ ಚಿಕಿತ್ಸೆ ಮತ್ತೊಂದು ಸೌಲಭ್ಯ ಬೇಕು ಅಂದ್ರೆ ಮಾಡಿದ್ದಾರೆ. ಈಗ ಇದನ್ನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮುಖಾಂತರ ಇಲ್ಲಿ ಬೇರೆ ಏನು ಸೌಲಭ್ಯ ಬೇಕು ಮತ್ತೊಂದು ಬೇಕು ನಿರ್ವಹಣೆ ಮಾಡ್ತಕ್ಕಂಥದ್ದು ಈಗ ಕಟ್ಟಿರ್ತಕ್ಕಂಥದ್ದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬಿಲ್ಡಿಂಗ್ನ ನಿರ್ವಹಣೆ ಕಟ್ಟಿರ್ತಕ್ಕಂಥದ್ದು. ಮುಂದಿನ ದಿವಸದಲ್ಲಿ ಸೌಲಭ್ಯ ಕೂಡ ನಾವು ಮುಂದೆ ಅದನ್ನ ವಕ್ಫ್ ಬೋರ್ಡ್ ಅವರು ನಾವು ಮಾತಾಡಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮುಖಾಂತರ ಯಾವ ತಜ್ಞ ವೈರ್ ವೈದ್ಯರು ಇಲ್ಲಿ ಬರಬೇಕು, ಏನೇನು ಬೇರೆ ವ್ಯವಸ್ಥೆ ಬೇಕು ಅಂತಕ್ಕಂಥದ್ದು, ಇದರಲ್ಲಿ ಏನು ಮೂಲ ಉದ್ದೇಶ ಇದೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿ ಅದಕ್ಕೆ ಏನೇನು ಶೀಘ್ರವಾಗಿ ಇದನ್ನ ಬಳಕೆ ಮಾಡುವಂಥದ್ದಾಗಬೇಕು. ಬಿಲ್ಡಿಂಗ್ ಕಟ್ಟಿದ್ದಾರೆ, ಈಗಾಗಲೇ ಉದ್ಘಾಟನೆಗೆ ರೆಡಿ ಇದೆ. ಆದ್ರೆ ಆ ಆ ಸೌಲಭ್ಯ ಏನು ಸವಲತ್ತು ಏನು ನಂತರ ನಿರ್ವಹಣೆ ಮಾಡ್ತಕ್ಕಂಥದ್ದಕ್ಕೆ ಏನೇನು ಮಾಡಬೇಕು. ಯಾಕಂದ್ರೆ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರನೂ ಇದೆ, ಇಲ್ಲಿ ಎಲ್ಲಿ ನಮ್ಮ ಮುರುಗಮಲ್ಲ ಅಲ್ಲಿ ದೊಡ್ಡದಾಗಿದೆ. ಅದರಿಂದ ಇವೆರಡನ್ನು ಯಾವ ರೀತಿ ಒಟ್ಟಿಗೆ ಮಾಡ್ತಾರ, ಯಾವ ರೀತಿ ಮಾಡ್ತಾರೆ ಅಂತ ಇಲಾಖೆಯಲ್ಲಿ ನಾನು ಮಾತಾಡ್ತೀನಿ.